ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ನನಗೆ ನಗು ಬರೋದೇನೆಂದರೆ, ಶೇಕಡಾವಾರು ಮತದಾನ ಕಡಿಮೆ ಆಗಿದೆ, ನರೇಂದ್ರ ಮೋದಿಯವರ ಸರ್ಕಾರ ಬರೋದು ಬಹಳ ದುಸ್ತರವಾಗಿದೆ, ಈ ಬಾರಿಯ ಚುನಾವಣೆಯ ಫಲಿತಾಂಶ ಅಚ್ಚರಿದಾಯಕವಾಗಿರುತ್ತೆ ಅಂತ ಎಲ್ಲ ಎಡಪಂಥೀಯ ಯೂಟ್ಯೂಬ್ ಚಾನಲ್ಗಳು ಹೇಳ್ತಾ ಇದ್ದಾವೆ. ಆಮೇಲೆ ಟ್ವಿಟರ್ ಹ್ಯಾಂಡಲ್ನಲ್ಲಿ ಎಲ್ಲರೂ ಕಮೆಂಟ್ಗಳು ಹಾಕ್ತಾ ಇದ್ದಾರೆ. ಆದರೆ ಇಲ್ಲಿ ವಾತಾವರಣ ನೋಡಿದರೆ ರಾಷ್ಟ್ರ ರಾಜಧಾನಿಯಲ್ಲಿ ವಾತಾವರಣ ಪ್ರಳಯ ಸದೃಶವಾಗಿದೆ. ಯಾರಾದರೂ ಚುನಾವಣೆಯ ಸಂದರ್ಭದಲ್ಲಿ ಒಂದು ಪಕ್ಷದ ರಾಜ್ಯಾಧ್ಯಕ್ಷ ರಾಜೀನಾಮೆ ಕೊಟ್ಟಿರುವಂಥ ಪ್ರಕರಣವನ್ನು ನೀವೆಲ್ಲಾದರೂ ನೋಡಿದ್ದೀರಾ? ಕೇವಲ 20 ದಿವಸದ ಅಂತರದಲ್ಲಿ ಮೇ 20ಕ್ಕೆ ದಿಲ್ಲಿಯಲ್ಲಿ ಚುನಾವಣೆ ಮತದಾನ, 7 ಸೀಟುಗಳಿದ್ದಾವೆ. 7 ಸೀಟುಗಳನ್ನು ಮಿತ್ರ ಪಕ್ಷಗಳು ಹಂಚಿಕೊಂಡಿದ್ದಾವೆ. ಮಿತ್ರ ಪಕ್ಷ ಅಂತ ಇವರು ಹೇಳ್ತಾರೆ. ಈ ಮಿತ್ರ ಪಕ್ಷದ ಒಂದು ಪಕ್ಷದ ನಾಯಕ ಈಗ ಜೈಲಿನಲ್ಲಿದ್ದಾರೆ, ಇನ್ನೊಬ್ಬ ನಾಯಕ ರಾಹುಲ್ ಗಾಂಧಿ ಜಾಮೀನಿನಲ್ಲಿದ್ದಾರೆ. ದಿಲ್ಲಿಯಲ್ಲಿ ಒಟ್ಟು 7 ಲೋಕಸಭಾ ಕ್ಷೇತ್ರಗಳಿದ್ದಾವೆ. ಆ 7 ಲೋಕಸಭಾ ಕ್ಷೇತ್ರಗಳಲ್ಲಿ 3 ಆಮ್ ಆದ್ಮಿ ಪಕ್ಷ ಕಾಂಗ್ರೆಸ್ಗೆ ಬಿಟ್ಟುಕೊಟ್ಟಿದೆ, 4ನ್ನು ತನ್ನ ಬಳಿ ಇಟ್ಕೊಂಡಿದೆ. ಆ 3 ಕ್ಷೇತ್ರ ಏನಿದ್ದಾವೆ, ಆ 3 ಕ್ಷೇತ್ರಗಳಲ್ಲಿ Congress ಪಕ್ಷದ ರಾಹುಲ್ ಗಾಂಧಿಯವರು 2 ಕ್ಷೇತ್ರಗಳಿಗೆ ಹೊಸಬರಿಗೆ ಟಿಕೆಟನ್ನು ನೀಡಿದ್ದಾರೆ. ಇಬ್ಬರಿಗೂ ದಿಲ್ಲಿಯ ರಾಜಕಾರಣ ಗೊತ್ತಿಲ್ಲ, ಇಬ್ಬರೂ ಅನುಭವಿಗಳಲ್ಲ, ಇಬ್ಬರು ಜನಮಾನಸದಲ್ಲಿ ಯಾವುದೇ ರೀತಿಯಾದಂಥ ಅಚ್ಚೊತ್ತಿದ ಜನ ಅಲ್ಲ, ಹೋರಾಟ ಮಾಡಿದವರಲ್ಲ. ಯಾವ ಅನುಭವಸ್ಥ ಹಿರಿಯ ಪಕ್ಷಕ್ಕಾಗಿ ಕೆಲಸ ಮಾಡಿದಂಥ ಆಕಾಂಕ್ಷಿಗಳಿದ್ದರೂ ಅವರನ್ನು ಕೈ ಬಿಡಲಾಗಿದೆ. ಈ ಸಂದರ್ಭದಲ್ಲಿ ಪಕ್ಷದ ಅಧ್ಯಕ್ಷ ಏನು ಮಾಡ್ತಾರೆ? ಪಕ್ಷದ ಅಧ್ಯಕ್ಷ ಇನ್ನು ನಾಳೆ ಚುನಾವಣೆಯಲ್ಲಿ ಫಲಿತಾಂಶ ಬಂದ ಮೇಲೆ ಪರಾಭವಗೊಂಡಾಗ ರಾಜೀನಾಮೆ ಕೊಡೋದಕ್ಕಿಂತ ಬೆಟರ್ ಏನಂದರೆ, ಚುನಾವಣೆಗಿಂತ ಮುಂಚೆಯೇ ರಾಜೀನಾಮೆ ಕೊಟ್ಬಿಟ್ರೆ ಲೇಸು ಅಂತ ಪರಿಭಾವಿಸ್ತಾರೆ. ಭಾನುವಾರ ದಿವಸ ಅಂಥದ್ದೊಂದು ಘಟನೆ ನಡೆಯುತ್ತೆ. 28ನೇ ತಾರೀಕು ಏಪ್ರಿಲ್ನಂದು ದಿಲ್ಲಿಯ Congress ಪಕ್ಷದ ಅಧ್ಯಕ್ಷರಾದಂಥ ArvindersinghLovely ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಕಾರಣ ಏನು ಹೇಳ್ತಾರೆ ಅವರು? ಕಾರಣವನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಮೊದಲನೇದಾಗಿ, ನಾವು Congress ಪಕ್ಷದವರು ಯಾರ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿವೋ ಅಂಥ ಪಕ್ಷದ ಜೊತೆಗೆ ನೀವು ವರಿಷ್ಠರು ಹೊಂದಾಣಿಕೆಯನ್ನು ಮಾಡ್ಕೊಂಡಿದ್ರಿ, ಮೈತ್ರಿಯನ್ನು ಮಾಡ್ಕೊಂಡಿದ್ರಿ. ಈ ಕೆಮಿಸ್ಟ್ರಿ ಏನಿದೆ ಅದು ದಿಲ್ಲಿಯಲ್ಲಿ ಈ ಹಂತದಲ್ಲಿ ಯಾವುದೇ ರೀತಿ ಫಲವನ್ನು ಕೊಡುವ ಸಾಧ್ಯತೆ ಇಲ್ಲ, ನಂಬರ್ 1.
ಎರಡನೇದ್ದು, ನಿಮಗೆ ಕೊಟ್ಟಂಥ 3 ಸೀಟುಗಳಲ್ಲಿ 2 ಸೀಟುಗಳನ್ನು ನೀವು ಹೊಸಬರಿಗೆ ಕೊಟ್ಟಿದ್ದೀರಿ. ಈಗಾಗಲೇ ಪ್ರಬಲ ಆಕಾಂಕ್ಷಿಗಳಿರುವ ಸಂದರ್ಭದಲ್ಲಿ ಮತ್ತು ಯಾರು ಅನುಭವಿಯಾಗಿದ್ದಾರೆ, ಯಾರು ಜನರ ಜೊತೆ ಅನುಸಂಧಾನ ಮಾಡಿಕೊಂಡಿದ್ದಾರೆ, ಯಾರು ಗೆಲ್ಲುವಂಥ ಸಾಧ್ಯತೆ ಇದೆ ಅಂಥ ಅಭ್ಯರ್ಥಿಗಳನ್ನು ನೀವು ಬದಿಗೊತ್ತಿ ಇಬ್ಬರು ಹೊಸಬರನ್ನು ಕೊಟ್ಟಿದ್ದೀರಿ. ಆದ್ದರಿಂದ ಇದನ್ನು ನಾವು ಜೀರ್ಣಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಆ ಇಬ್ಬರು ಯಾರು? ಒಬ್ಬ ಟುಕಡೆ ಟುಕಡೆ ಗ್ಯಾಂಗಿನ KanhaiyaKumar, ಕಳೆದ ಬಾರಿ CPIನಿಂದ ಬೇಗೂಸರಾಯಿನಲ್ಲಿ ಚುನಾವಣೆ ನಿಂತಿದ್ದ ಈತ ಹೀನಾತಿಹೀನವಾಗಿ ಸೋತೋದ. ಅದಾದ ಮೇಲೆ ಈತ NSUIನ ಅಧ್ಯಕ್ಷ ಆದ. ಅದಾದಮೇಲೆ ಮುಳುಗ್ತಾ ಇರುವಂಥ ಹಡಗು Congress, ಅದನ್ನು ಉದ್ಧಾರ ಮಾಡ್ತೀನಿ ಅಂತ ಬಂದ. ಆದರೆ ಇಷ್ಟು ದಿವಸ ದಿಲ್ಲಿಯಲ್ಲಿ ಯಾವುದೇ ರೀತಿ ಜನರ ಜೊತೆ ಬೆರೆಯಲಾರದೆ, ಸ್ಥಳೀಯವಾಗಿ ಇಲ್ಲಿ ಯಾವ ವಾತಾವರಣ ಇದೆ ಅನ್ನುವುದರ ಬಗ್ಗೆ ಮಾಹಿತಿ ಇರಲಾರದೆ, ಇದ್ದಕ್ಕಿದ್ದ ಹಾಗೆ ದಿಲ್ಲಿಯ ವಾಯುವ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ರಾಹುಲ್ ಗಾಂಧಿಯವರು ಇವರನ್ನು ಚುನಾವಣಾ ಕಣಕ್ಕೆ ಇಳಿಸಿದ್ದಾರೆ. ಯಾವಾಗ ಈತ ಚುನಾವಣಾ ಕಣಕ್ಕೆ ಇಳಿದ್ನೋ ಇದ್ದಕ್ಕಿದ್ದ ಹಾಗೆ ಇಡೀ ದಿಲ್ಲಿಯ Congress ಬಣದಲ್ಲಿ ದೊಡ್ಡದಾದಂಥ ಸಂಘರ್ಷ ಶುರುವಾಯಿತು. ಒಂದು ದಿವಸ ಕಾರ್ಯಕರ್ತರ ಸಮಾವೇಶವನ್ನು ಮಾಡಲಾಯಿತು. ತಮಗೆ ಇದ್ರ ಬಗ್ಗೆ ಈಗ ಹೇಳಿದ್ದೇನೆ. ಅಲ್ಲಿ ಬಾಲಾ ಇವರ ಸಭೆಯನ್ನು ಕರೀತಾರೆ, ಅರವಿಂದರ್ ಸಿಂಗ್ ಲವ್ಲಿ ವೇದಿಕೆ ಮೇಲೆ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಶೈಲಾ ದೀಕ್ಷಿತ್ ಅವ್ರ ಮಗ ಸಂದೀಪ್ ದೀಕ್ಷಿತ್ ಬರ್ತಾರೆ. ನೀವು ವೇದಿಕೆ ಮೇಲೆ ಬನ್ನಿ ಅಂತ KanhaiyaKumar ಕರೀತಾರೆ. ನೀನ್ಯಾರೋ ನಾನು ಕರೆಯೋಕ್ಕೆ, ನಾನು ಬೇಕಾದ್ರೆ ನಾನೇ ಬಂದು ಕೂತ್ಕೋತೀನಿ ಅಂತ ಇವ್ರು ಹೇಳ್ತಾರೆ ಸಂದೀಪ್ ದೀಕ್ಷಿತ್ತು. ಅದಾದಮೇಲೆ ಮಾತಿನ ಚಕಮಕಿ ಆಗತ್ತೆ, ಕೈ ಕೈ ಮಿಲಾಯಿಸಿ ಹೊಡೆದಾಡ್ಲಿಕ್ಕೆ ಶುರು ಮಾಡ್ತಾರೆ. ಕೊನೆಗೆ ಸಂದೀಪ್ ದೀಕ್ಷಿತ್ ಅಲ್ಲಿರುವಾಗಲೇ KanhaiyaKumar ಅಲ್ಲಿಂದ ಜಾಗ ಖಾಲಿ ಮಾಡಿ ಹೋಗ್ತಾರೆ. ದೊಡ್ಡದಾದಂಥ ರಂಪಾಟ ನಡೆಯುತ್ತೆ. ಇದು ರಾಹುಲ್ ಗಾಂಧಿಯವರ ಕಿವಿಗೂ ಮುಟ್ಟತ್ತೆ. ಆದರೆ ರಾಹುಲ್ ಗಾಂಧಿ ಯಾವುದೇ ಕ್ರಮವನ್ನು ಕೈಗೊಳ್ಳೋದಿಲ್ಲ. ಇನ್ನು ಇನ್ನೊಂದು ಸ್ಥಾನ ಇದೆ, ಅದು ದಿಲ್ಲಿಯ ವಾಯುವ್ಯ ಕ್ಷೇತ್ರ. ಅಲ್ಲಿ ಉದಿತ್ ರಾಜ್ ಎನ್ನುವಂಥ ಒಬ್ಬ ಅಭ್ಯರ್ಥಿಗೆ ಟಿಕೆಟನ್ನು ಕೊಟ್ಟಿದ್ದಾರೆ. ಈತನಿಗೂ Congress ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಈತ ಯಾವುದೇ ರೀತಿಯ ಕೆಲಸವನ್ನು ಮಾಡಿಲ್ಲ, ಬಂಟಿಂಗ್ ಕಟ್ಟಿಲ್ಲ, ಪೋಸ್ಟರ್ ಕಟ್ಟಿಲ್ಲ, ಕಾರ್ಯಕರ್ತರ ಜೊತೆ ಓಡಾಡಿಲ್ಲ. ರಾಹುಲ್ ಗಾಂಧಿಗೆ ಹತ್ತಿರ ಎನ್ನುವಂಥ ಕಾರಣಕ್ಕೋಸ್ಕರ ಈತನಿಗೆ ಟಿಕೆಟ್ ಕೊಡಲಾಗತ್ತೆ. ಅರವಿಂದರ್ ಸಿಂಗ್ ಲವ್ಲಿಗೆ ಇದು ಇನ್ನಿಲ್ಲದ ಹಾಗೆ ಒಳಗೆ ತಳಮಳ ಉಂಟು ಮಾಡುತ್ತೆ. ನಾಳೆ ಚುನಾವಣೆಯ ಸಂದರ್ಭದಲ್ಲಿ ಭಾಳ ಅವಮಾನ ಆಗತ್ತೆ ಅನ್ನೋದು ಗೊತ್ತಾಗತ್ತೆ. ಇನ್ನು ಇಲ್ಲಿದ್ದರೆ ಸರಿಯಿಲ್ಲ ಅಂತೇಳಿ. ಇನ್ನು ಇರೋದು ಒಂದು ಸೀಟ್ ಇದೆ ಅವರಿಗೆ. ಯಾವ ಸೀಟು? ಚಾಂದನಿ ಚೌಕ್ ಸೀಟ್ ಇದೆ. ಆ ಚಾಂದನಿ ಚೌಕ್ ಸೀಟ್ Congress ಗೆ ಕೊಟ್ಟಿರುವಂಥದ್ದು. ಅಲ್ಲಿ JPAggarwal ಅಂತ ನಿಂತಿದ್ದಾರೆ. ತುಂಬ ಹಳೇ ಕ್ಯಾಂಡಿಡೇಟ್, 1994, 99 ಆ ಕಾಲದಲ್ಲಿ 3 ಬಾರಿ MLA ಆಗಿದ್ದಂಥ ಮನುಷ್ಯ. ಈಗಾಗಲೇ ಭಾಳ ಹಳಬರು, 25 ವರ್ಷದ ನಂತರ ಮತ್ತೆ ಚುನಾವಣಾ ಕಣಕ್ಕೆ ಬಂದು ನಿಂತಿರುವಂಥ ಮನುಷ್ಯ ಈತನಿಗೆ ಕೊಡಲಾಗಿದೆ. ಈಗ ಅವರು ಮಲ್ಲಿಕಾರ್ಜುನ ಮುತ್ಯಾಗೆ ಒಂದು ಪತ್ರವನ್ನು ಬರೀತಾರೆ ಅರವಿಂದರ್ ಸಿಂಗ್ ಲವ್ಲಿ. ಏನಂತ? ಯಾವ ಆಮ್ ಆದ್ಮಿ ಪಕ್ಷ ನಮ್ಮ ಕಾಂಗ್ರೆಸ್ಸಿನ ಸಂಪೂರ್ಣವಾದ ಅವನತಿಗೆ ಇಲ್ಲಿ ದಿಲ್ಲಿಯಲ್ಲಿ ಕಾರಣ ಆಯಿತು, ಅಂಥ ಪಕ್ಷದ ಜೊತೆ ನೀವು ಮೊದಲನೇದಾಗಿ ಮೈತ್ರಿಯನ್ನು ಮಾಡಿಕೊಂಡಿದ್ದೀರಿ, ಅದನ್ನು ನಮ್ಮ ಕಾರ್ಯಕರ್ತರಿಗೆ ಜೀರ್ಣಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎರಡನೇದಾಗಿ ಅವರು ಕೊಟ್ಟಂಥ ಸೀಟ್ ಶೇರ್ ಬಗ್ಗೆ ನಮಗೆ ಸಮಾಧಾನ ಇಲ್ಲ. ಮೂರನೇದು, ಕೊಟ್ಟಿರುವಂಥ ಸೀಟುಗಳಿಗೆ ನೀವು ಆಯ್ಕೆ ಮಾಡಿರುವಂಥ ಅಭ್ಯರ್ಥಿಗಳೇನಿದ್ದಾರೆ ಅವರು ಇಲ್ಲಿ ಕ್ಷೇತ್ರಕ್ಕೆ ಯೋಗ್ಯರಾದಂಥವರಲ್ಲ, ಸ್ಥಳೀಯರಲ್ಲ. ಆದ್ದರಿಂದ ನಾವು ಇಲ್ಲಿಯ ಕಾರ್ಯಕರ್ತರನ್ನ ಫೇಸ್ ಮಾಡಲಿಕ್ಕೆ ಸಾಧ್ಯ ಆಗಲಾರದೆ, ಅವರನ್ನು ಎದುರಿಸಲಿಕ್ಕೆ ಆಗಲಾರದೆ ನಾನು ನನ್ನ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ ಅಂತ ಅರವಿಂದರ್ ಸಿಂಗ್ ಲವ್ಲಿ ಪತ್ರವನ್ನು ಬರೀತಾರೆ. ಈತ 3 ಬಾರಿ MLA Arvinder Singh Lovely, ಭಾಳ ಸೀನಿಯರ್ ಲೀಡರು, ಎರಡು ಮಾತೇ ಅಲ್ಲ, ಪಕ್ಷಕ್ಕಾಗಿ ಕೆಲಸ ಮಾಡೋರು ಇಲ್ಲ. Congress ಪಕ್ಷಕ್ಕಾಗಿ ಈತ, SandeepDixit, ಅಜಯ್ ಮಾಕನ್ ಇವರೆಲ್ಲ ನಿರಂತರವಾಗಿ ದಿಲ್ಲಿಯಲ್ಲಿ ಮೇನ್ ಸ್ಟ್ರೀಮಲ್ಲಿರುವಂಥ, ಅಂದರೆ ಮುಖ್ಯವಾಹಿನಿಯಲ್ಲಿರುವಂಥ ಮುಖಂಡರು, ನಾಯಕರು ಹಂಚ್ಕೊಂಡವರು. ಸಮಸ್ಯೆ ಏನಾಗಿದೆ, ಹೈಕಮಾಂಡ್ಗೂ ಮತ್ತು ಇವರ ಮಧ್ಯೆ ಯಾವುದೇ ರೀತಿಯ ಅನುಸಂಧಾನ ಇಲ್ಲ, ಸಮನ್ವಯ ಇಲ್ಲ. ಏನು ಮಾಡಬೇಕು ಅಂತ ಚರ್ಚೆ ಮಾಡಿ ತೀರ್ಮಾನ ಮಾಡಲಿಕ್ಕೆ ಇದೇ ದಿಲ್ಲಿಯಲ್ಲಿದ್ದಂಥ ರಾಹುಲ್ ಗಾಂಧಿ ಇವ್ರ ಜೊತೆ ಅಪಾಯಿಂಟ್ಮೆಂಟ್ ತೊಗೊಂಡು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಚುನಾವಣೆಗೆ ಇದ್ದಕ್ಕಿದ್ದ ಹಾಗೆ ಪತ್ರಿಕೆಯಲ್ಲಿ ಹೇಗೆ ಹೆಸರುಗಳು ಪ್ರಕಟಗೊಳ್ಳುತ್ತೋ ಆ ರೀತಿ ಇವ್ರಿಗೆ ಹೆಸರು ಗೊತ್ತಾಗತ್ತೆ. ಇದನ್ನು ಜೀರ್ಣಿಸ್ಕೊಳ್ಳಿಕ್ಕೆ ಇವ್ರಿಗೆ ಆಗೋದಿಲ್ಲ. ಸೋಲು ಖಚಿತ ಅಂತ ಗೊತ್ತಾದ ಸಂದರ್ಭದಲ್ಲಿ, ಕೇವಲ ಚುನಾವಣೆಗೆ 22 ದಿವಸ ಇರುವಂಥ ಸಂದರ್ಭದಲ್ಲಿ ಮತದಾನಕ್ಕೆ, ಆ ಸಂದರ್ಭದಲ್ಲಿ ಅರವಿಂದರ್ ಸಿಂಗ್ ಲವ್ಲಿ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇದು Congress ಪಾಳೆಯದ ಕತೆ. ಇನ್ನು BJPದು ಹೇಳ್ತೀನಿ. BJPಗೆ ಭಾನುವಾರ ದಿವಸ 1500 ಸಿಖ್ ಸಮುದಾಯದ ನಾಯಕರು, ಮುಖಂಡರು, ಸಿಖ್ ಪ್ರಬಂಧನ ಸಮಿತಿಯ ಸದಸ್ಯರು ಕೆಲವರು ಎಲ್ಲರೂ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ನಿಮಗೆ ಗೊತ್ತು, ಸಿಖ್ಖರ ಮತಗಳು ದಿಲ್ಲಿಯಲ್ಲಿ ನಿರ್ಣಾಯಕವಾದಂಥವು. ಸಿಖ್ ದಂಗೆಯ ಸಂದರ್ಭದಲ್ಲಿ Congress ಕುರಿತು ಇನ್ನಿಲ್ಲದ ಹಾಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದಂಥ ಸಿಖ್ ಸಮುದಾಯ ಏನಿದೆ ದಿಲ್ಲಿಯದು, ಆ ಸಿಖ್ ಸಮುದಾಯ ಮೊದಲ ಬಾರಿಗೆ ಭಾರತೀಯ ಜನತಾ ಪಕ್ಷದ ಜೊತೆಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಗುರುತಿಸ್ಕೊಳ್ತಾ ಇದೆ. ಸಿಖ್ಖರು ಅಂದ ತಕ್ಷಣ ನಮ್ಗೆ ನೆನಪಾಗೋದು, ಇಮಿಡಿಯೇಟ್ಲಿ ನೆನಪಾಗೋದು ಏನಂತಂದರೆ 2021ರಲ್ಲಿ ನಡೆದಂಥ ಸಿಖ್ ರೈತರ ಹೋರಾಟ. ವಿಶೇಷ ಏನಂದರೆ, ಅಲ್ಲಿ ಏನು ಹೋರಾಟ ನಡೀತಲ್ಲ, ಆ ಹೋರಾಟ ನಡೆದಂಥ ಸಂದರ್ಭದಲ್ಲಿ ಅದರಲ್ಲಿ ಪಾಲ್ಗೊಂಡಂಥ ಸಿಖ್ಖರು ಯಾರು ಅಂದರೆ, ಒಂದು ಪಂಜಾಬ್ದಿಂದ ಆಮದು ಮಾಡಿಕೊಂಡಂಥ ಸಿಖ್ಖರು, ಹರಿಯಾಣದಿಂದ ಬಂದಂಥವ್ರು, ಉತ್ತರ ಪ್ರದೇಶದಿಂದವರು, ಕೆಲವು ಶೇಕಡಾವಾರಷ್ಟು ಜನ ದಿಲ್ಲಿಯ ಸಿಖ್ಖರು ಇದರ ಜೊತೆ ಸೇರ್ಕೊಂಡಿದ್ದು ಬಿಟ್ಟರೆ ಮುಖ್ಯ ಸಿಖ್ಖರು ಯಾರು ಕೂಡ, ದಿಲ್ಲಿಯಲ್ಲಿರುವಂಥ ಸಿಖ್ಖರು ಯಾರು ಕೂಡ ಆ ಸಂದರ್ಭದಲ್ಲಿ ರೈತರ ಹೋರಾಟದ ಭಾಗವಾಗಿ ನಾವು ನಮ್ಮ ಜೊತೆಗೂ ನಾವು ಗುರುತಿಸ್ಕೊಂಡಿದ್ದಿಲ್ಲ ಅಂತ ಈಗ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಿಖ್ ಸಮುದಾಯ ಭಾರತೀಯ ಜನತಾ ಪಕ್ಷಕ್ಕೆ ಬಂದದ್ದು ಭಾರತೀಯ ಜನತಾ ಪಕ್ಷಕ್ಕೆ ಭಾಳ ದೊಡ್ಡದಾದಂಥ ಆಮ್ಲಜನಕವನ್ನು ನೀಡಿದೆ. ಏಕೆಂದರೆ 2014 ಮತ್ತು 2019 ಎರಡೂ ಸಲ ಇದ್ದಂಥ 7ಕ್ಕೆ 7 ಸೀಟನ್ನು ಭಾರತೀಯ ಜನತಾ ಪಕ್ಷ ತನ್ನದಾಗಿಸಿಕೊಂಡಿದೆ. ಇದು ಮೂರನೇ ಬಾರಿ ಹ್ಯಾಟ್ರಿಕ್ ಆಗತ್ತೆ ಅಂತ ಈಗಾಗಲೇ ಲೆಕ್ಕಾಚಾರ ಹೇಳಲಾಗ್ತಾ ಇದೆ. ಇನ್ನು ಆಮ್ ಆದ್ಮಿ ಪಕ್ಷದ ವಿಷಯವನ್ನು ಹೇಳ್ಬಿಡ್ತೀನಿ. ಆಮ್ ಆದ್ಮಿ ಮುಖಂಡ ಈಗಾಗಲೇ ಜೈಲಿನಲ್ಲಿದ್ದಾರೆ, ಜೈಲ್ ನಂಬರ್ 2ನಲ್ಲಿದ್ದಾರೆ. ಮೇ 7ರವರೆಗೂ ಅವ್ರು ಯಾವುದೇ ಜಾಮೀನು ಇಲ್ಲ, ಏನೂ ಇಲ್ಲ. ವಿಚಾರಣೆ ಶುರುವಾಗೋದೇ ಮೇ 7ಕ್ಕೆ, ಅದು ಬೇರೆ ವಿಚಾರ. SunitaKejriwal ಅವರು ಭಾನುವಾರ ದಿವಸ 28ನೇ ತಾರೀಕು ಪೂರ್ವಿ ದಿಲ್ಲಿಯ ಹಲವು ಭಾಗಗಳಿಗೆ ಜನಮತ ಯಾಚನೆಗೆ ಹೋಗಿದ್ದರು. ಮನೆ ಮನೆಗೆ ಹೋಗಿ ಪ್ರಚಾರ ಮಾಡಲಿಕ್ಕೆ ಹೋಗಿದ್ರು. ಹೋದಂಥ ಸಂದರ್ಭದಲ್ಲಿ ಹೋದ ಮನೆ ಮನೆಯವರೆಲ್ಲ ಕೇಳಿದ್ದೆ ಏನಂದರೆ, ArvindKejriwal ಅವರು ಯಾಕೆ ರಾಜೀನಾಮೆ ಕೊಡ್ತಾ ಇಲ್ಲ, ArvindKejriwal ಯಾಕೆ ರಾಜೀನಾಮೆ ಕೊಡ್ತಾ ಇಲ್ಲ ಅಂತ ಕೇಳಿದ್ರೆ ವಿನ ಚುನಾವಣೆಗೆ ಆಯಿತು ನಿಮ್ಗೆ ಓಟ್ ಹಾಕ್ತೀನಿ ಅಂತ ಹೇಳೋರ ಸಂಖ್ಯೆ ತುಂಬ ಕಡಿಮೆ ಇತ್ತು. ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು ಅಂದರೆ ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರ ಬೇರೆ ಭಾಗದಿಂದ ಅವ್ರ ಜೊತೆ ಹೋಗುವ ಹಾಗೆ, ಜನಸಂದಣಿ ನೆರೆಯುವ ಹಾಗೆ ಎಲ್ಲ ರೀತಿಯದಾದಂಥ ಸರ್ಕಸ್ಗಳನ್ನು ಮಾಡಲಾಗಿತ್ತು. ಈ NGOಗಳದ್ದು ಒಂದು ವಿಶೇಷತೆ ಐತಿ. NGOಗಳಿದಾವಲ್ಲ, ಭಾಳ ವಿಶೇಷತೆ. ಇವ್ರೇನಂತಂದರೆ ಜನರನ್ನು ಸೇರಿಸುವುದರಲ್ಲಿ ಮಹಾನ್ ನಿಸ್ಸೀಮರು ಇವರು, ನರೇಟಿವ್ ಸೃಷ್ಟಿ ಮಾಡುವುದರಲ್ಲಿ ನಿಸ್ಸೀಮರು ಇವರು. ಇದಕ್ಕೊಂದು ಹೊಸ ಉದಾಹರಣೆ ಹೇಳ್ತೀನಿ. ಆಸಾಂ ಗಣಪರಿಷತ್ತು ಅಂತಿತ್ತು ಆಸಾಂನಲ್ಲಿ, ಆಸು ಅಂತ ಹೇಳೋರು, ಆಲ್ ಆಸಾಂ ಸ್ಟೂಡೆಂಟ್ಸ್ ಯೂನಿಯನ್ ಅಂತ ಬಂತ. ಆಮೇಲೆ ಎರಡು, ಇವರೆಲ್ಲ ಅಭಿಯಾನದ ಮೂಲಕ ರಾಜಕಾರಣ ಮಾಡ್ಕೊಂಡು ಬಂದರು. ಮುಂದೆ ಹೆಚ್ಚು ದಿನ ಇವರಿಗೆ ಸಸ್ಟೇನ್ ಮಾಡಲಿಕ್ಕಾಗಲಿಲ್ಲ. ರಾಜಕಾರಣದ ಪಟ್ಟುಗಳಾಗಲಿ ಅಥವಾ ಜನಾಭಿಮುಖವಾಗಿ ಕೆಲಸ ಮಾಡೋದಾಗಲಿ, ಜನರಿಗೆ ಅನುಕೂಲವಾಗುವ ಹಾಗೆ ಜನರ ಜೊತೆ ಬೆರೆಯುವುದಾಗಲಿ ಯಾವುದೂ ಮಾಡಲಾಗದೆ ಕೇವಲ ಮತ್ತು ಕೇವಲ ಪ್ರತಿಭಟನೆ ಮತ್ತು ವ್ಯವಸ್ಥೆಯ ವಿರುದ್ಧ ಹೋರಾಟ ಮಾಡೋದು ಬಿಟ್ಟರೆ ಇವರಿಗೆ ಯಾವುದೇ ರೀತಿಯಾದಂಥ ಬದ್ಧತೆ ಇರೋದಿಲ್ಲ. ಮತ್ತು ಅಧಿಕಾರ ಸಿಕ್ಕ ತಕ್ಷಣ ಭ್ರಷ್ಟಾಚಾರದಲ್ಲಿ ನಿರತರಾಗುವುದರಿಂದ ಪಕ್ಷ ಅವನತಿ ಹೊಂದುತ್ತದೆ ಅನ್ನೋದಕ್ಕೆ ಆಸಾಂ ಸಾಕ್ಷಿಯಾಗಿ ನಿಲ್ಲುತ್ತೆ. ಈಗ ಎರಡನೇದಾಗಿ ಅದೇ ರೀತಿಯಾಗಿ ಕಾಣ್ತಾ ಇರೋದು ಆಮ್ ಆದ್ಮಿ ಪಕ್ಷ. 12 ವರ್ಷಗಳ ಹಿಂದೆ ಶುರುವಾದಂಥ ಪಕ್ಷ, 11 ವರ್ಷಗಳ ಹಿಂದೆ. ಈಗೇನಾಗಿದೆ ಪರಿಸ್ಥಿತಿ? ಹೀನಾತಿ ಹೀನ ಸ್ಥಿತಿಗೆ ಬಂದು ನಿಂತಿದೆ. ಯಾವ ಮುಖ್ಯಮಂತ್ರಿ ನೈತಿಕ ಆಧಾರದಲ್ಲಿ ರಾಜೀನಾಮೆ ಕೊಡಬೇಕೋ ಆತ ರಾಜೀನಾಮೆ ಕೊಡದೆ ಹೈಕೋರ್ಟಿಂದ ಉಗಿಸ್ಕೋತಾನೆ. ಆತನ ಹೆಂಡತಿ ಪಕ್ಷದಲ್ಲಿ ಯಾವುದೇ ಸ್ಥಾನಮಾನ ಇಲ್ಲವೋ ಆಕೆ ಮತ ಕೇಳಲಿಕ್ಕೆ ಪಕ್ಷದ ಪರವಾಗಿ ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಹಾಲಿಗೆ 7ಕ್ಕೆ 7 ಸ್ಥಾನಗಳು ಭಾರತೀಯ ಜನತಾ ಪಕ್ಷಕ್ಕೆ ಕಟ್ಟಿಟ್ಟ ಬುತ್ತಿ ಅನ್ನೋದ್ರ ಬಗ್ಗೆ ಅನುಮಾನವನ್ನೇ ಇಟ್ಕೋಬೇಡಿ. ಈ ಶೇಕಡಾವಾರು ಮತ ಕಡಿಮೆ ಆಗಿದೆ, ಮೋದಿಯವ್ರ ಸರ್ಕಾರ ಬರೋದಿಲ್ಲ, ಅಲ್ಲಿ 5 ಕಡಿಮೆ, ಇಲ್ಲಿ 3 ಕಡಿಮೆ, ಅಲ್ಲಿ 2 ಕಡಿಮೆ ಅಂತ ಕತೆ ಹೇಳ್ತಾರಲ್ಲ, ಆ ಕಥೆಯನ್ನು ಎಂದೂ ನಂಬಬೇಡಿ. ಇರುವಂಥ ವಿದ್ಯಮಾನ ಈ ದೇಶದಲ್ಲಿ ಮೂರನೇ ಬಾರಿ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಬಹುಮತದಿಂದ, ಪ್ರಚಂಡ ಬಹುಮತದೊಂದಿಗೆ ಆಯ್ಕೆ ಆಗ್ತಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.